ಕೆರಳಿಸ್ತಕ್ಕಂಥ ಕೆಲಸ. ಅದೇ ರೀತಿ ಪ್ರತಿ ಬಾರಿನೂ ಸಹ ನಾನು ಏನೋ ಒಂದು ಕುಮಾರಣ್ಣವ್ರ ಬಗ್ಗೆ ಏನು ಕೆಟ್ಟದಾಗಿ ಮಾತನಾಡ್ತಾ ಇದಾರಲ್ಲ, ಅದಕ್ಕೆ ನಾವು ಹೇಳ್ತಾ ಇದ್ದೀರಿ, ಇದು ಕೊನೆ ಎಚ್ಚರಿಕೆ. ಹಿಂದೆನೂ ಸಹ ಬಹಳಷ್ಟು ಬಾರಿ ಮಾತನಾಡಿದ್ದೀರಿ. ಕೂಡಲೇ ಏನಾದರೂ ಅವರು ಸಚಿವ ಸಂಪುಟದಿಂದ ಈ ರಾಜ್ಯ ಸರ್ಕಾರ ವಜಾಗೊಳಿಸ್ಲಿಲ್ಲ ಅಂತಂದ್ರೆ ಜಮೀರ್ ಅವ್ರು ಎಲ್ಲೇ ಬಂದ್ರು ಸಹ ನಾನು ಜೆ ಡಿ ಎಸ್ ಪಕ್ಷದ ವತಿಯಿಂದ ಇಡೀ ರಾಜ್ಯದಾದ್ಯಂತ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡೋದಷ್ಟೇ ಅಲ್ಲ, ಅವರ ಕಾರ್ಯಕ್ರಮಗಳಿಗೆ ಮುತ್ತಿಗೆಯನ್ನು ಹಾಕ್ತೀವಿ. ಇದರಲ್ಲಿ ಯಾವುದೇ ರಾಜಿ ಆಗಂತ ಪ್ರಶ್ನೆ ಇಲ್ಲ. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಕೇಂದ್ರದ ರಾಹುಲ್ ಗಾಂಧಿ ಅವರು ಏನು ಇವತ್ತಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಏನಿದ್ದಾರೆ, ಕೂಡಲೇ ಅವ್ರನ್ನ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಕಾನೂನು ಹೋರಾಟ ಈಗಾಗಲೇ ನಾವು ಉಪಚುನಾವಣೆ ನಡೆಯುವಂತ ಸಂದರ್ಭದಲ್ಲಿ ಇವತ್ತೇನು ಅವರು ನಿನ್ನೆ ಅವರು ಮಾಡಿರ್ತಕ್ಕಂಥ ಒಂದು ಪದಬಳಕೆ ಈಗಾಗಲೇ ನಾವು ರಾಜ್ಯ ಚುನಾವಣಾ ಆಯೋಗಕ್ಕೆ ಈಗಾಗಲೇ ನಾವು ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದೀವಿ. ಅದೇ ರೀತಿ ಡಿ ಸಿ ಅವ್ರಿಗೊಂದು ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದೀವಿ, ಗವರ್ನರ್ಗೂ ಸಹ ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದೀವಿ, ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಅಂತೇಳಿ. ಹಿಂದೆ ಜಮೀರ್ ಅವ್ರು ಹೇಳ್ತಾ ಇದಾರಲ್ಲ, ನಮಗೂ ಅವರಷ್ಟೇ ಕೆಟ್ಟದಾಗಿ ಮಾತನಾಡ್ತಕ್ಕಂಥದ್ದು ಬರ್ತದೆ, ಏಕವಚನದಲ್ಲಿ ಮಾತನಾಡ್ತಕ್ಕಂಥದ್ದು ಬರ್ತದೆ, ಆದ್ರೆ ಅದು ಸಭ್ಯತೆ ಅಲ್ಲ ಅಂತೇಳಿ ಗೌರವಯುತವಾಗಿ ಮಾತನಾಡ್ತಾ ಇದೀವಿ. ಜಮೀರ್ ಅವರೇ, ನೀವೇನ್ ಪದಬಳಕೆ ಬಳಸಿದಿರಲ್ಲ, ನಾವು ಓದಿರೋದು ಹೊಸಕೋಟೆ ಕಾಲೇಜಲ್ಲಿ, ನಮಗೂ ಇದಕ್ಕಿಂತ ಕೆಟ್ಟ ಪದ ಬಳಕೆ ಬಳಸ್ತಕ್ಕಂಥದ್ದು ನಮಗೂ ಬರ್ತದೆ, ಆದ್ರೆ ಅದು ನಮ್ಮ ಸಂಸ್ಕೃತಿ ಅಲ್ಲ ಅಂತೇಳಿ ನಿಮ್ಮಷ್ಟು ಕೀಳ್ಮಟ್ಟಕ್ಕೆ ಕೆಳಮಟ್ಟಕ್ಕೆ ನಾವು ಇಳಿಬಾರ್ದು ಅಂತೇಳಿ ಒಬ್ಬ ಜಿಲ್ಲಾ ಘಟಕದ ಅಧ್ಯಕ್ಷನಾಗಿ ನಿಮಗೆ ನಾವು ರಾಜ್ಯ ಸಚಿವ ಸಂಪುಟದಿಂದ ವಜಾ ಮಾಡ್ಬೇಕಂತ ಆಗ್ರಹ ಪಡಿಸ್ತಾ ಇದ್ದೀರಿ. ಇದೇ ರೀತಿ ನೀವು ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನೀವೆಲ್ಲೋದ್ರೆ ಅಲ್ಲಿ ನಾವಲ್ಲ, ಈಗಾಗಲೇ ನಿಮ್ಮದೇ ಸಮುದಾಯದ ತಕ್ಕಂತೆ ನಿಮ್ಮದೇ ಸಮುದಾಯದ ನಮ್ಮ ಕ್ಷೇತ್ರದ ಅಧ್ಯಕ್ಷರುಗಳು ಮಾತನಾಡ್ತಾ ಇದ್ರು.